ಎಲ್ಲರಿಗೂ ನಮಸ್ಕಾರ. ಸಂಸಾರದ ಹೊಣೆ ಹೊತ್ತು ಹೇಳುವ ಒಂದು ಕವನದೊಟ್ಟಿಗೆ ನಿಂಗಳೆದುರು ಬರ್ತಾ ಇದ್ದೆ. ಈ ಹಾಡಿನ ಬರದ್ದು ಎನ್ನ ಅಜ್ಜಿ ಪಾರ್ವತಿ ಶಾಸ್ತ್ರಿ ಹೇಳಿ. ಅವೊಂದು ಭಾವದ ಸಗೆ ಹೇಳುವ ಒಂದು ಕವನ ಸಂಕಲನ ಬಿಡುಗಡೆ ಮಾಡಿದ್ದವು. ಅದರಲ್ಲಿ ನನಗಿಷ್ಟ ಆದ ಒಂದು ಹಾಡಿನ ನಾನು ನಿಂಗಳೆದುರು ಪ್ರಸ್ತುತಪಡಿಸ್ತಾ ಇದ್ದೆ. ಕಾಡುತಿಹ ಬಡತನದಿ ಕರ್ಮಗಳ ಹೊಣೆ ಹೊತ್ತು ಬಂದಿರಲು ಭುವಿಯಲ್ಲಿ ಹೆಣ್ಣಾಗಿ ಹುಟ್ಟಿ, ಹೆಣ್ಣಾಗಿ ಹುಟ್ಟಿ. ಮಾಡುತಿಹ ದುಡಿಮೆಯಿದು ಅನಿವಾರ್ಯವೆಂಬಂತೆ ಕಾಣುವಳು ಕಂಕುಳದಿ ಜೊತೆಗಿರುವ ಪುಟ್ಟಿ, ಜೊತೆಗಿರುವ ಪುಟ್ಟಿ. ಬದುಕಿನ ಬಂಡಿಯನು ಎಳೆಯಲೇಬೇಕಿಹುದು ನಿಂತಿಹಳು ಧೈರ್ಯದಲ್ಲಿ ಕಷ್ಟಗಳ ಮೆಟ್ಟಿ, ಕಷ್ಟಗಳ ಮೆಟ್ಟಿ. ಮುದದಿಂದ ವಿಧ ವಿಧದ ವಿಗ್ರಹಗಳನ್ನೆಲ್ಲ ಜೋಡಿಸುತ್ತ ತಲೆಯಲ್ಲಿ ಹೊತ್ತಿಹಳು ಬುಟ್ಟಿ, ಹೊತ್ತಿಹಳು ಬುಟ್ಟಿ. ಊರೆಲ್ಲ ಸುತ್ತಾಡಿ ಮಾರಲಿಕೆ ಹೊರಡುವಳು ನಗುಮೊಗದಿ ಸೆಳೆಯುತಿಹಳೆಲ್ಲರ ದಿಟ್ಟಿ, ಎಲ್ಲರ ದಿಟ್ಟಿ. ಸಾರುವಳು ದುಡಿಮೆಯನು ದೇವರೆಂದೆಂಬುದನು ನೋಡುಗರ ಮನಸ್ಸಿನ ಕದವನ್ನು ತಟ್ಟಿ, ಕದವನ್ನು ತಟ್ಟಿ. ಬಲವಾಗಿ ನಂಬಿಹಳು ಕರ್ಮಕ್ಕೆ ಫಲವಿಹುದು ಬಾಳುವೆನು ಹೊಸತೊಂದು ಮನೆಯನ್ನು ಕಟ್ಟಿ, ಮನೆಯನ್ನು ಕಟ್ಟಿ. ಛಲದಿಂದ ನಾನಿಂದು ಕಂಡಿರುವ ಕನಸನ್ನು ನನಸಾಗಿಸುವೆನೆನ್ನುವಳು ಗುರಿಯ ಮುಟ್ಟಿ, ಗುರಿಯನ್ನು ಮುಟ್ಟಿ. ಕಾಡುತಿಹ ಬಡತನದಿ ಕರ್ಮಗಳ ಹೊಣೆ ಹೊತ್ತು ಬಂದಿರಲು ಭುವಿಯಲ್ಲಿ ಹೆಣ್ಣಾಗಿ ಹುಟ್ಟಿ, ಹೆಣ್ಣಾಗಿ ಹುಟ್ಟಿ. ಧನ್ಯವಾದಗಳು.